ಸ್ನೇಹಿತರೆ ನೋಡಿ, ಇದು ನಿಮ್ಗೇನು ಕಾಣ್ತಿದೆಯಾ ಇದು ನೋಡಿ ಜಾಗ ನಕಾಶೆ ರೋಡು, ಇಪ್ಪತ್ತೆರಡು ರೋಡ್ ಇದೆ, ಅದೇ ಟಾರ್ ರೋಡ್ ಕಾಣ್ತಿದೆ ನೋಡಿ, ಅದೇ ಟಾರ್ ರೋಡು. ಟಾರ್ ರೋಡಿಂದ ಎರಡನೇ ಜಮೀನಿದು. ಈ ಕತ್ತಾಳೆ ಏನು ಕಾಣ್ತಿದೆಯೋ ಈ ಕತ್ತಾಳೆಯಿಂದ ಏಕ ರೋಡಲ್ಲಿ ಬಂದು ಈ ಪೈಪ್ ಕಾಣ್ತಿದೆಯಲ್ಲ ಅಲ್ಲಿವರೆಗೂ ಇಪ್ಪತ್ತಡಿ ರೋಡಿದೆ ಸ್ನೇಹಿತರೆ. ನೋಡಿ, ಅದೇ ಟಾರ್ ರೋಡು ಕಾಣ್ತಿದೆ, ಟಾರ್ ರೋಡು, ಅದೇ ಮೇನ್ ರೋಡು. ಆ ಮೇನ್ ರೋಡಿಂದ ಇದು ಎರಡನೇ ಜಮೀನು. ಅಕ್ಕಪಕ್ಕ ನೋಡಿ ಎಲ್ಲ ಆಲ್ರೆಡಿ ಫಾರ್ಮ್ ಹೌಸ್ಗಳು ಮಾಡ್ಕೊಂಡಿದ್ದಾರೆ. ಕೊರಟಗೆರೆ ತಾಲ್ಲೂಕು, ಕೊರಟಗೆರೆ ಕಸಬ ಬರುತ್ತೆ. ಇಪ್ಪತ್ತಡಿ ರೋಡಿದೆ. ಟೋಟ್ಲ್ ಎರಡು ಎಕರೆ ಬರುತ್ತೆ ಸ್ನೇಹಿತರೆ. ಇದರ ಬೋರ್ ಇಲ್ಲ, ಖಾಲಿ ಲ್ಯಾಂಡು, ಬೋರ್ ಹಾಕ್ಸ್ಕೊಬೇಕು. ನಿಮ್ಮ ಟಾರ್ ರೋಡ್ಗೆ ಎರಡನೇ ಜಮೀನಿದು. ಟಾರ್ ರೋಡಿಂದನೂ ರೋಡಿದೆ. ಕೊರಟಗೆರೆಯಿಂದ ಎಂಟು ಕಿಲೋಮೀಟ್ರು, ತುಮಕೂರಿಂದ ಮೂವತ್ತೈದು ಕಿಲೋಮೀಟ್ರು. ಕೊರಟಗೆರೆ ಕಸಬಾ. ಇನ್ನು ಅಕ್ಕಪಕ್ಕ ಕೂತ್ಕೊಂಡ್ರೆ ಇನ್ನು ನಾಲ್ಕೈದು ಎಕರೆ ಸಿಗುತ್ತೆ ಇಲ್ಲಿ. ಟೋಟ್ಲ್ ಬಂದು ಈಗ ಸೇಲ್ಗೆ ಇರೋದು ಎರಡು ಎಕರೆ. ಸ್ನೇಹಿತರೆ, ಇದು ಕೊರಟಗೆರೆ ತಾಲ್ಲೂಕು, ಕೊರಟಗೆರೆ ಕಸಬಾ ಬರುತ್ತೆ. ಎರಡು ಎಕರೆ ಬರ್ತಿದ್ದು. ನಿಮಗೆ ಆ ಪೈಪ್ ಕಾಣ್ತಿದೆ ನೋಡಿ, ಆ ಪೈಪಿಂದ ಹಿಡ್ಕೊಂಡು ನಿಮಗೆ ಏಕ ಬಂದಿದ್ದು ಇವ್ರು ಬರುತ್ತೆ. ಏನು ಪ್ಲೇಸ್ಮೆಂಟ್ ಅಂತಂದ್ರೆ ನಿಮಗೆ ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತಿದೆ ಮೇನ್ ರೋಡು. ನೋಡಿ, ಒಂದು ಕಾರ್ ಬರುತ್ತೆ ನೋಡಿ ಸ್ನೇಹಿತರೆ, ನೋಡಿ ಅದೇ ಮೇನ್ ರೋಡು. ಆ ಮೇನ್ ರೋಡಿಂದ ಎರಡನೇ ಜಮೀನು. ಬೆಂಗಳೂರು ಮೆಜೆಸ್ಟಿಕ್ಕಿಂದ ಈ ಜಾಗಕ್ಕೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಕೊರಟಗೆರೆ ಟೌನಿಂದ ಎಂಟು ಕಿಲೋಮೀಟ್ರು. ಬಟ್ ಕ್ಲೀನ್ ಮಾಡಿಸ್ಕೊಂಡು ಒಳ್ಳೆ ಫೆನ್ಸ್ ಮಾಡ್ಕೊಂಡ್ರೆ ಒಳ್ಳೆ ಜಾಗ ಆಗುತ್ತೆ. ನಿಮ್ಗೆ ರೋಡ್ಗೆ ನೂರ ಮೂವತ್ತಡಿ ಸಿಗುತ್ತೆ. ರೋಡ್ಗೆ ನೂರ ಮೂವತ್ತಡಿ ಸಿಗುತ್ತೆ. ಟೋಟ್ಲು ಎರಡು ಎಕರೆ ಬರುತ್ತೆ ನೋಡಿರಿ. ಆಲ್ರೆಡಿ ನಿಮಗೆ ಬರೋಕ್ಕೆ ನೋಡಿ ಇಲ್ಲಿ ಒಂದು ಪೈಪ್ ಹಾಕೊಂಡಿದ್ದಾರೆ. ಅದೇ ಟಾರ್ ರೋಡು ಕಾಣ್ತೇ, ಟಾರ್ ರೋಡ್ ಇದು ನೋಡಿ. ಇಲ್ಲಿ ಪೈಪ್ ಹಾಕಿದ್ದಾರೆ ನೇರವಾಗಿ ನೋಡಿ, ಅದೇ ಟಾರ್ ರೋಡು ಕಾಣ್ತೀವಿ ನೋಡಿ, ಅದೇ tar road. Forty feet road. ಆ ಫಾರ್ಟಿ ಫೀಟ್ ರೋಡು ಟಾರ್ ರೋಡಿಂದ ಕಾಣ್ತಿದ್ದೀನಿ ನೋಡಿ. ಈ ಟಾರ್ ರೋಡಿಂದ ನೋಡಿ, ಈ ಟಾರ್ ರೋಡಿಂದ ಏಕ ರೋಡ್ ಮಾಡಿದ್ದಾರೆ. ಬಂದುಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಜಮೀನು, ಇಲ್ಲಿಂದ ಆ ಕತ್ತಾಳಿವರೆಗೂ ಒಳಗಡೆ ಎಕ್ಸ್ಟೆಂಡ್ ಆಗುತ್ತೆ ಎಲ್ಲ ಪೂರ್ತಿ. ಇಲ್ಲಿ ಬೇಲಿ ತೆಗ್ಸ್ಬೇಕು. ಎರಡು ಎಕರೆ ಇದೆ ಭೂಮಿ, ಒಳ್ಳೆ ಫಲವತ್ತಾದ ಭೂಮಿ, ತೋಟ ಮಾಡ್ಬೋದು. ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳು ಮಾಡ್ಕೊಂಡವ್ರೆ. ಕೇವಲ ನೋಡಿರಿ ಕಾಣ್ತೀರಿ ಎಲ್ಲ ತೋಟಗಳೇನೆ ಅಕ್ಕಪಕ್ಕ ಎಲ್ಲ.
ಅಲ್ಲೇ ಕಾಣ್ ಅದೇ ಊರು ಕಾಣ್ತಿರೋದು, ಕಾಣ್ತಿದೆ ನೋಡಿ ಊರು, ಅದೇ ಊರು. ಸೇಫ್ಟಿ ಪ್ಲೇಸು ಊರು ಪಕ್ಕ ಇದೆ. ಅಕ್ಕಪಕ್ಕ ತೋಟ ಮಾಡ್ಕೊಂಡು ಒಳ್ಳೆ ಡೆವಲಪ್ಮೆಂಟ್ ಜಾಗ. ಟಾರ್ ರೋಡ್ಗಿದೆ. ಟಾರ್ ರೋಡಿಂದ ಒಂದು ಒಂದು ಹತ್ತು ಹೆಜ್ಜೆ ಹತ್ತು ಹೆಜ್ಜೆ ಬಂದರೆ ಈ ಲ್ಯಾಂಡು ನಿಮಗೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಲ್ಯಾಂಡು ಇಲ್ಲಿಂದ ಹಿಡ್ಕೊಂಡು ಅಲ್ಲಿಗೆ ಹೋಗುತ್ತೆ ಜಲ್ಲಿಂದ, ಅಲ್ಲಿಂದ ಮತ್ತು ಅಲ್ಲಿಗೆ ಹೋಗುತ್ತೆ ಆ ಮರಗಳು ತೆಂಗಿನ ಮರ ಕಾಣ್ತಾಗೆ. ಅಲ್ಲಿಂದ ಈ ಹೊಂಗೆ ಇದು ಬರುತ್ತೆ, ಹೊಂಗೆ ಮರ ಕಾತಲ್ಲಿ ಬರುತ್ತೆ. ಸ್ನೇಹಿತರೆ, ನಿಮಗೆ ರೋಡ್ಗೆ ಟಾರ್ ರೋಡಿಂದ ಎರಡನೇ ಜಮೀನಿದು. ಕೊಟ್ಟಿಗೆ ಕಸ ಬರುತ್ತೆ. ಒಳ್ಳೆ ಡೆವಲಪ್ಮೆಂಟ್ ಜಾಗ. ಎರಡು ಎಕರೆ ಬೇಕು ಅನ್ನೋರಿಗೆ ಇದು ಸೂಟಬಲ್ ಪ್ಲೇಸು. ನಿಮ್ಮ ಟಾರ್ ರೋಡ್ ತೋರಿಸ್ತೀನಿ ನೋಡಿರಿ ಯಾವ ಥರ ಅಂತ. ನೋಡಿ, ವಾಕಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇದೇ ಟಾರ್ ರೋಡು. ಆಲ್ರೆಡಿ ರೋಡು ಇವ್ರ ಜಮೀನೇ ರೋಡ್ ಮಾಡಿದ್ದಾರೆ ಇಲ್ಲಿಂದ ಡೈರೆಕ್ಟು. ಇದೇ ಇದು ಫಾರ್ಟಿ ಫೀಟ್ ರೋಡ್ ಇದು ಕಾಣ್ತಿದೆ ನೋಡಿ. ನೋಡಿ ನೋಡಿ ಸದಾಗಲ ಬಸ್ ಸಹ ಓಡ್ತವೆ ಇಲ್ಲಿ. ಫಾರ್ಟಿ ಫೀಟ್ ರೋಡ್ ಇದೆ. ಇಲ್ಲಿಂದ ಟಾರ್ ರೋಡಿನ ಜಮೀನು ಅವ್ರದ್ದೇ, ಅಲ್ಲೇ ಕಾಣ್ತದೆ ಜಮೀನು ಅದು. ಕ್ಲೀನ್ ಮಾಡಿಸ್ಕೊಂಡು ಒಳ್ಳೆ ಪ್ರಾಪರ್ಟಿ ಸ್ನೇಹಿತರೆ. ಎರಡು ಎಕರೆ ಇದೆ ಸ್ನೇಹಿತರೆ. ನನ್ನ ಹೊಸ ಹೊಸ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.